ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಈ ದಾಳಿಂಬೆ ಹಣ್ಣನ್ನು ತಿಂದರೆ ಏನಾಗುತ್ತೆ ಗೊತ್ತಾ? ಯಾರು ತಿನ್ನಬೇಕು, ಯಾರು ತಿನ್ನಬಾರ್ದು ಅದಾದ್ರೂ ಗೊತ್ತಾ? ಸೊ ಇವತ್ತಿನ ಒಂದು ಹೆಲ್ತ್ ಟಾಪ್ ಟಾಪಿಕ್ನ ಬಗ್ಗೆ ತಿಳಿಯೋಣ ಬನ್ನಿ. So welcome back to my YouTube channel. Skip ಮಾಡದೆ ಎಂಡ್ವರೆಗೆ ಮಿಸ್ ಮಾಡದೆ ನೋಡಿ. So very important health tips ಆಗಿರುತ್ತೆ ಇದು. ಬನ್ನಿ ಸ್ಟಾರ್ಟ್ ಮಾಡೋಣ.
ನೀವು ತಮ್ಮಲಿರ ಏನು ಟಾಪಿಕ್ಕು ಅಂತೇಳಿ ಹೆಲ್ತ್ ಬೆನಿಫಿಟ್ನ ದಾಳಿಂಬೆ ಹಣ್ಣು.
ಈ ದಾಳಿಂಬೆ
ಈ ದಾಳಿಂಬೆ ಹಣ್ಣನ್ನು ನಾವು ಯಾಕೆ ದಾಳಿಂಬೆ ನಿಯಮಿತವಾಗಿ ಆಹಾರ ಬರಬೇಕು ಅಂತೇಳಿ ಕಾರಣನ ನಾನು ನಿಮಗೆ ಸೊ ಮಿಸ್ ಮಾಡದೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ.
ನಾವು ಹಣ್ಣು ಬರಲಿ ಮೂರು ಸೊ
ಸೊ ಸೊ ಏನಂತ ಹೇಳಿ ತಿಳಿ ಖಂಡಿತವಾಗಿ ನನ್ನ ತಿಂದಲೆ. So welcome back to my YouTube.
ಬನ್ನಿ ಯಾಕೆ ತಿನ್ನಬೇಕು ಇರುವಂತಹ ಇವತ್ತಿನ ನಿಮಗೆ YouTube.
Start ಮಾಡೋಣ. ಯಾಕೆ ತಿನ್ನ ದಾಳಿಂಬೆ ಹಣ್ಣನ್ನ ಇದು ಪ್ರಯೋಜನ ಏನು ಇವತ್ತಿನ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. Welcome back channel. So ಒಂದನೇ ಕಾರಣ, ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟು ಏನು ಫ್ರೀ ರ್ಯಾಡಿಕಲ್ಸ್ ಉತ್ಪತ್ತಿ ಆಗುತ್ತೆ ನಮ್ಮ ದೇಹದಲ್ಲಿ, ಅದನ್ನು ನ್ಯೂಟ್ರಲೈಸ್ ಮಾಡುತ್ತೆ. ನಮ್ಮ ದೇಹದಲ್ಲಿರೋಂಥ ಟಾಕ್ಸಿನ್ಸ್ನ ಕಡಿಮೆ ಮಾಡುತ್ತೆ. ಹಾಗೆಯೇ ಏಜಿಂಗ್, ನಮ್ಮ ಏಜಿಂಗ್ ಪ್ರೊಸೆಸ್ನ ಸ್ಲೋ ಡೌನ್ ಮಾಡುತ್ತೆ. ನಮ್ಮ ಏಜಿಂಗ್ ಪ್ರೊಸೆಸ್ಸು ಸ್ಲೋ ಡೌನ್ ಆಗಬೇಕು ಅಂತ ಹೇಳಿದ್ರೆ ದಾಳಿಂಬೆ ಹಣ್ಣನ್ನು ನಿಯಮಿತವಾಗಿ ನಾವು ಸೇವಿಸ್ತಾ ಬರಬೇಕು. ನಿಯಮಿತ ಅಂದರೆ ಸೊ ತುಂಬಾ ನಿಯಮಿತ ಅಲ್ಲ, ಸೊ ವಾರದಲ್ಲಿ ಒಂದು ಟೂ ಟೈಮ್ಸ್ ಆದರೂ ನಾವು ಇದನ್ನ ದಾಳಿಂಬೆ ಹಣ್ಣನ್ನು ಸೇವಿಸ್ತಾ ಬರಬೇಕು. ಸೊ ಏಜಿಂಗ್ ಪ್ರೊಸೆಸಿಂಗ್ ಅಂತ ಹೇಳಿದ್ರೆ ನಮಗೆ ಇವಾಗಲೇ ಒಂದು ತರ್ಟಿ ಟ್ವೆಂಟಿ ಏಯ್ಟು ಸೊ ಹೀಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಅದಕ್ಕಿಂತ ಜಾಸ್ತಿ ಅಂದರೆ ಫಿಫ್ಟಿ ಸಿಕ್ಸ್ಟಿ, ಸೊ ತರ್ಟಿ ಏಜರು ಇವಾಗ ಫಿಫ್ಟಿ ಸಿಕ್ಸ್ಟಿ ಥರ ಕಾಣ್ತಿದ್ದಾರೆ ಅಂತ ಹೇಳಿದ್ರೆ ಸೊ ಅದಕ್ಕೆ ನಾವು ಏಜಿಂಗ್ ಪ್ರೊಸೆಸಿಂಗ್ ಸ್ಲೋ ಡೌನ್ ಆಗಿದೆ ಅಂತೇಳಿ ಅರ್ಥ. ಸೊ ಹಾಗಿದ್ರೆ ನಾವು ಈ ಹಣ್ಣನ್ನು ಸೇವಿಸ್ತಾ ಬರೋದ್ರಿಂದ so ageing processing slow down ಆಗುತ್ತೆ, ನಮ್ಮ ತ್ವಚೆಗೆ ಕಾಂತಿಯುತವಾಗಿ ಕಾಣುತ್ತೆ. ಹಾಗೆಯೇ ತ್ವಚೆಯಲ್ಲಿ ಏನಾದರೂ ಇವಾಗ ಕಾಂತಿ ಕಳ್ಕೊಂಡಿದ್ರೆ, ಕಳೆಗುಂದಿದ್ರೆ, ಸೊ ಅದಕ್ಕೆಲ್ಲ ಒಂದು ಒಳ್ಳೆ ಮದ್ದು ಅಂತಲೇ ಹೇಳ್ಬೋದು ಈ ದಾಳಿಂಬೆ ಹಣ್ಣು. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ರೆಡ್ ಕಲರಾಗಿ ದಾಳಿಂಬೆ ಹಣ್ಣು ತುಂಬಾ ಚೆನ್ನಾಗಿದೆ. ಸೊ ಇದನ್ನು ಬಿಡಿಸೋಣ ಇವಾಗ. ಸೊ ನಾನು ಕೂಡ ಇದನ್ನು ವಾರದಲ್ಲಿ ಒಂದು ಟೂ ತ್ರೀ ಟೈಮ್ ಆದರೂ ಸೊ ಇದನ್ನು ತಿನ್ ಸೇವಿಸ್ತಾ ಬರ್ತೀನಿ. ಸೊ ನೀವು ಜ್ಯೂಸ್ ಮಾಡ್ಕೊಳೋದಕ್ಕಿಂತ ಸೊ ಈ ರೀತಿಯಾಗಿ ಕಾಳುಗಳನ್ನೆಲ್ಲ ಬಿಡಿಸ್ಬಿಟ್ಟು ಸೊ ನಾವು ಡೈರೆಕ್ಟಾಗಿ ಸೇವಿಸೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯ ಬೆನಿಫಿಟ್ ಕೂಡ, ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ.
ಚೆನ್ನಾಗಿದೆ ಕಾಳುಗಳು, ರೆಡ್ಡಾಗೆ ಇರಬೇಕು. ಸೊ ದಾಳಿಂಬೆ ಹಣ್ಣನ್ನು ಇವಾಗೆಲ್ಲ ಎಳೆದಾಗೆ ಮಾರ್ಕೆಟಿಗೆ ಬಂದ್ಬಿಡುತ್ತೆ. ಸೊ ಈ ರೀತಿಯಾಗಿರುವಂತಹ ದಾಳಿಂಬೆ ಹಣ್ಣನ್ನು ಸೊ ಸೇವಿಸ್ತಾ ಬನ್ನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ನಿಮ್ಮ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಡೈಜೆಷನ್ ಕೂಡ ಆಗುತ್ತೆ. ಮತ್ತು ಈ ದಾಳಿಂಬೆ ಹಣ್ಣಿನಿಂದ ರಕ್ತ ಹೆಪ್ಪುಗಟ್ಟೋದು ಸು ಕೂಡ ತಡೆಯುತ್ತೆ.
ಮತ್ತು ಬಹು ಮುಖ್ಯವಾಗಿ ಈಗಿನ ಹೆಣ್ಮಕ್ಳಿಗೆ ಸ್ತನ ಕ್ಯಾನ್ಸರು ತುಂಬಾ ಜಾಸ್ತಿ ಆಗಿದೆ. ಸೊ ಅದನ್ನು ಕೂಡ ತಡೆಗಟ್ಟೋದಕ್ಕೆ ಇದು ಬಹಳನೇ ಪರಿಣಾಮಕಾರಿ ಕೂಡ ಆಗಿದೆ.
ಈ ದಾಳಿಂಬೆ ರಸವು ಹಿಪೋಕ್ಯಾಂಪಸ್ನಲ್ಲಿ ಅಮಿಲಾಯ್ಡ್ ಫೇಕ್ಗಳ ರಚನೆಯನ್ನು ಕೂಡ ತಡೆಯುತ್ತದೆ. ಈ ದಾಳಿಂಬೆ ರಸವು ಅಸ್ಥಿ ಸಂಧಿವಾತಕ್ಕೆ ಕಾರಣವಾಗುವ ಆನುವಂಶಿಕ ಸಂಕೇತಗಳ ಪರಿಣಾಮವನ್ನು ಕೂಡ ಮಂದಗೊಳಿಸುತ್ತದೆ. ಸೊ ಜಾಯಿಂಟ್ ಪೇನ್ ಏನಾದರೂ ಇದ್ದರೆ ಅದಕ್ಕೂ ಕೂಡ ಒಂದು ಉತ್ತಮವಾದಂತಹ ಔಷಧಿ ಗುಣನ ಈ ದಾಳಿಂಬೆ ಹಣ್ಣು ಹೊಂದಿದೆ. ಇದು ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಹೃದಯ ಮತ್ತು ಅಪಧಮನಿಗಳನ್ನು ರಕ್ಷಿಸುತ್ತದೆ. ಈ ಒಂದು ದಾಳಿಂಬೆ ಹಣ್ಣು ಹಣ್ಣಿನ ರೂಪದಲ್ಲಿ ಇರುವಂತಹ ಹಲ ಹಲವಾರು ರೀತಿಯ ಪೋಷಕಾಂಶಗಳ ಖಜಾನೆ ಅಂತಲೇ ಹೇಳ್ಬೋದು. ಇನ್ನು ಬಹುಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಅಂದರೆ ಪ್ರೆಗ್ನೆಂಟ್ ಇರುವಂಥವರು ಸೇವಿಸಿದ್ರೆ ಮಾರ್ನಿಂಗ್ ಬೆಳಗ್ಗೆನೇ ಸೇವಿಸಬೇಕು. ಅಂಥವ್ರಿಗೆ ಸೊ ವಾಮಿಟ್ ಸೆನ್ಸೇಷನ್ ಏನಾದರೂ ಇದ್ದರೆ ಸೊ ಬಹಳ ಬೇಗನೆ ಕಡಿಮೆ ಆಗುತ್ತೆ. ನಂತರ ಈ ದಾಳಿಂಬೆ ಹಣ್ಣಿನ ಸಿಪ್ಪೆನೂ ಕೂಡ ಬಹಳ ಬಹು ಮುಖ್ಯವಾಗಿ ಉಪಯೋಗ ಇದೆ. ಏಕಂತ ಹೇಳಿದ್ರೆ ಈ ದಾಳಿಂಬೆ ಹಣ್ಣಿನ ಸಿಪ್ಪೆನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಪೌಡ್ರು ಮಾಡಿಕೊಂಡು ಸೊ ಇದನ್ನು ಲೂಸ್ ಮೋಷನ್ ಸೊ ಆ ಸಂದರ್ಭದಲ್ಲಿ ಒಂದು ಪೌಡರ್ನ ಬಿಸಿ ನೀರಿಗೆ ಹಾಕಿ ಸೇವಿಸೋದ್ರಿಂದ ಸೊ ನಮಗೆ ಲೂಸ್ ಮೋಷನ್ ಏನಾದರೂ ಇದ್ದರೆ ನಿಯಂತ್ರಣದಲ್ಲಿ ಆದಷ್ಟು ಬೇಗನೆ ಬರುತ್ತೆ. ಮತ್ತೇನಂತ ಹೇಳಿದ್ರೆ ಮೂಗಿನಲ್ಲಿ ರಕ್ತ ಸೋರಿಕೆ ಅಂದರೆ ತುಂಬಾ ಹೀಟ್ ಆಗಿಬಿಟ್ಟು ಕೆಲವರಿಗೆ ಮೂಗಲ್ಲಿ ರಕ್ತ ಬರ್ತಾ ಇರುತ್ತೆ. ಸೊ ಅಂಥವ್ರಿಗೆ ಸೊ ಈ ದಾಳಿಂಬೆ ಹಣ್ಣನ್ನು ಸೇವಿಸಿದ್ರೆ ತಕ್ಷಣವೇ ಕೂಡ ಅದು ಕೂಡ ನಿಲ್ಲುತ್ತೆ. ನೋಡಿದ್ರಲ್ವ ದಾಳಿಂಬೆ ಹಣ್ಣಿನಲ್ಲಿ ಎಷ್ಟೆಲ್ಲ ಆರೋಗ್ಯಕರವಾದಂತಹ ಹೆಲ್ತ್ ಬೆನಿಫಿಟ್ ಇರುವಂತಹ ಗುಣಗಳನ್ನು ಈ ದಾಳಿಂಬೆ ಹಣ್ಣು ಹೊಂದಿದೆ ಅಂತೇಳಿ. ಸೊ ಸೊ ಇವತ್ತಿನ ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ ಫ್ರೆಂಡ್ಸು. ನೆಕ್ಸ್ಟು ಮುಂದಿನ ಒಂದು ಲಾಗಲ್ಲಿ ಇನ್ನೊಂದೊಳ್ಳೆ ಹೆಲ್ತ್ ಟಿಪ್ಸೊಂದಿಗೆ ಹಾಗೆಯೇ ಇನ್ನೊಂದೊಳ್ಳೆ ಲಾಗೊಂದಿಗೆ ಸೊ ಮತ್ತೆ ಖಂಡಿತ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.